Hi friends, welcome back to my YouTube channel Gaayethri cooking videos and vlogsಗೆ ಸ್ವಾಗತ ಸ್ನೇಹಿತರೆ. ನನ್ನ ಬೆಳಗಿನ ರೊಟೀನ್ ಅಂದರೆ ಮಾರ್ನಿಂಗ್ ರೊಟೀನನ್ನು ನಾನು ಇವತ್ತಿನ ಡೈಲಿ ಲಾಗಲ್ಲಿ ನಾನು ನಿಮ್ಮ ಮುಂದೆ ಶೇರ್ ಮಾಡ್ಕೊತಾ ಇದ್ದೀನಿ ಸ್ನೇಹಿತರೆ. ಬನ್ನಿ, ಇವಾಗ ಟೈಮು ಆರು ಗಂಟೆ ಆಗಿದ್ದರೆ ಬೆಳಗ್ಗೆ, ಅಂದರೆ ನಾನು ನಾಲ್ಕು ಗಂಟೆಗೆ ಎದ್ದಿದ್ದೆ. ನಾಲ್ಕು ಗಂಟೆಗೆ ಎದ್ಬಿಟ್ಟು ಮನೆಯೊಳದು ಸ್ವಲ್ಪ ಕೆಲಸವನ್ನು ಮುಗಿಸ್ಬಿಟ್ಟು ನನ್ನ ಡೈಲಿ ರೊಟೀನ್ ಅಂದರೆ ನಾನು ಕುಕ್ಕಿಂಗ್ ಕೆಲಸಕ್ಕೆ ಬನ್ನಿ ಸ್ನೇಹಿತರೆ. ನಾನು ಕುಕ್ ಮಾಡುವಂಥ ಮನೆಗಳನ್ನು ತೋರಿಸ್ಬಿಟ್ಟು ಅಲ್ಲಿ ನಾನು ಏನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಿಮಗೆ ನಾನು ತೋರಿಸ್ಕೊಡ್ತೀನಿ. ಈಗ ಇವಾಗ ನಾನು ನನ್ನ ಲಟ್ಟಣಿಗೆ ಇಲ್ಲದೆ ನಾನು ಎಲ್ಲಿ ಹೋಗಲ್ಲ ಸ್ನೇಹಿತರೆ. ಹಾಗಾಗ್ಬಿಟ್ಟು ನನ್ನ ಲಟ್ಟಣಿಗೆಯನ್ನು ತಗೊಂಡ್ಬಿಟ್ಟು ನಾನು ಮನೆಯಿಂದ ಹೊರಡಲಿಕ್ಕೆ ಹೊರಗಡೆ ಬಂದೆ ಸ್ನೇಹಿತರೆ. ಇವಾಗ ತುಳಸಿ ಕಟ್ಟೆಗೆ ನಮಸ್ಕರಿಸಿ ನಾನು ಹೋಗ್ತಾಯಿದ್ದೀನಿ. ನನ್ನ ಮಾರ್ನಿಂಗ್ ರೊಟೀನು ಇದೇ ಸ್ನೇಹಿತರೆ. ನಮ್ಮ ಮನೆಯವರಿನ್ನು ಇದ್ದಾರೆ, ಆಟೋ ಇನ್ನು ಮನೆಯಲ್ಲಿದೆ. ಇವಾಗ ಮನೆಗೆ ಸ್ವಲ್ಪ ಕುಡಲಿಕ್ಕೆ ನೀರು ಹಾಕ್ಬಿಟ್ಟು ನಂತರ ತದ ಅದಾದ ನಂತರ ಅವ್ರು ಆಟೋ ತಗೊಂಡು ಹೋಗ್ತಾರೆ ಸ್ನೇಹಿತರೆ. ನೋಡಿ, ಇದು ಒಂದು ಮನೆ ಅಂತ ಹೇಳ್ಬಿಟ್ಟು ನಾನು ನಮ್ಮ ಮನೆಯಿಂದ ಸ್ವಲ್ಪ ದೂರದಲ್ಲೇ ಇದೆ ಅವ್ರ ಮನೆಗೆ ಬಂದೆ ಸ್ನೇಹಿತರೆ. ಇವಾಗ ನಾನು ಬಂದ್ಬಿಟ್ಟು ಅವರಿನ್ನೂ ಮಲಗಿ ಮಲಗಿರ್ತಾರೆ. ನಾನು ಸ್ವಲ್ಪ ಡೋರನ್ನು ತಟ್ಬಿಟ್ಟು ಎಬ್ಬಿಸ್ತಾ ಇದ್ದೀನಿ ಇವಾಗ. ಇವಾಗ ನಾನು ಒಳಗಡೆ ಹೋದ ನಂತರ ಅವರೊಂದು ಚೀಟಿಯಲ್ಲಿ ಬರೆದಿಟ್ಟಿರ್ತಾರೆ ಸ್ನೇಹಿತರೆ. ಅವ್ರು ಏನು ನಾನು ಏನು ಮಾಡ್ಬೇಕಂತ ಹೇಳ್ಬಿಟ್ಟು ಅದನ್ನು ಅವರು ಏನು ಚೀಟಿಯನ್ನು ನೋಡಿಕೊಂಡು ನಾನು ಏನು ಬರೆದಿಟ್ಟಿರ್ತಾರಲ್ಲ ಅದನ್ನು ನೋಡ್ಕೊಂಡು ನಾನು ಮಾಡಿ ಬರ್ತೀನಿ. ಇವಾಗ ಒಳಗಡೆ ಬಂದೆ, ಅವರು ಡೋರು ಓಪನ್ ಮಾಡೋದೊಂದೇ ಸ್ನೇಹಿತರೆ. ಆಮೇಲೆ ಅವರು ತಮ್ಮ ಕೆಲಸದಲ್ಲಿ ತಾವು ತೊಡಗ್ಕೊಳ್ತಾರೆ. ನಾನು ಲೈಟನ್ನು ಆನ್ ಮಾಡಿಬಿಟ್ಟು ಏನು ಮಾಡ್ಬೇಕಂತ ಚೀಟಿಯಲ್ಲಿ ನೋಡ್ಕೊಂಡು ನಾನು ಮಾಡ್ತೀನಿ. ನೋಡಿ, ಆಲ್ರೆಡಿ ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡಿದೆ ನಾನು. ನೋಡಿ, ಜ್ಯೂಸಿಗೆ ಹಾಗೆ ವೆಜಿಟೇಬಲ್ಸು ಕಟ್ ಮಾಡಿಬ ಕಟ್ ಮಾಡಿದೆ. ಇವಾಗ ಸ್ವಲ್ಪ ಸೊಪ್ಪನ್ನು ಸಹ ನಾನು ಕಟ್ ಮಾಡಿಟ್ಟಿದ್ದೀನಿ. ಇವಾಗ ಒಂದು ಎಂಟು ಚಪಾತಿಯನ್ನು ಮಾಡಿದ್ದೀನಿ. ಹಾಗೆ ಬೆಳ್ಳುಳ್ಳಿ ಹೆಸರನ್ನು ನಾನು ಬಿಡಿಸಿಟ್ಟಿದ್ದೀನಿ. ಇವಾಗ ಈ ಮನೆಯಲ್ಲಿ ನನ್ನ ರೊಟೀನು ಇಲ್ಲಿಗೆ ಮುಗೀತು ಸ್ನೇಹಿತರೆ. ಈ ಕಡೆ ಬಂದೆ, ಶ್ರೀಕೃಷ್ಣ ಜನ್ಮಾಷ್ಟಮಿ ಇರೋದ್ರಿಂದ ಗಾಯತ್ರಿ ಶ್ರೀಕೃಷ್ಣನ ನಾವು ನಿನ್ನೆ ತೊಟ್ಲಿಗೆ ಹಾಕಿ ಕೂಡಿಸಿದ್ದೀವಿ ನೋಡು ಅಂತ ಹೇಳಿದರು ಅಕ್ಕ. ಹಾಗಾಗ್ಬಿಟ್ಟು ನಾನು ಶ್ರೀಕೃಷ್ಣಗೆ ನಮಸ್ಕಾರ ಮಾಡೋಣ ಅಂತ ಬಂದ್ಬಿಟ್ಟು ಇವಾಗೆಲ್ಲ ನೋಡಿದೆ ನಾನು. ನೋಡಿರಿ, ಎಷ್ಟು ಚೆನ್ನಾಗಿ ಅವರು ಮನೇಲಿ ಕೂಡಿಸಿದ್ದಾರೆ ಶ್ರೀ ಕೃಷ್ಣನ ಅಂತ ಹೇಳ್ಬಿಟ್ಟು. ಇವಾಗ ನಾನು ಕೃಷ್ಣನಿಗೆ ನಮಸ್ಕಾರ ಮಾಡಿಬಿಟ್ಟು ಈಗ ಈ ಮನೆಯಿಂದ ಹೊರಟೆ ಸ್ನೇಹಿತರೆ. ನಾನು ದಿನ ನನ್ನ ಮಾರ್ನಿಂಗ್ ರೊಟೀನು ಇದೇ ಸ್ನೇಹಿತರೆ. ನಾನು ಇದನ್ನೆಲ್ಲ ಮುಗಿಸ್ಬಿಟ್ಟು ಒಂದು ಹತ್ತುವರೆ ಹಂಗೆ ಹನ್ನೊಂದು ಹಂಗೆ ಆಗುತ್ತೆ ಸ್ನೇಹಿತರೆ ಮನೆಗೆ ಬರೋಷ್ಟೊತ್ತಿಗೆ. ಆವಾಗ ಹನ್ನೆರಡು ಒಂದು ಗಂಟೆಗೆ ಬರ್ತಿದ್ದೆ. ಇವಾಗ ಏನಪ್ಪ ಅಂದರೆ ಸ್ವಲ್ಪ ಜಲ್ದಿನೇ ಬೇಗನೆ ನಾನು ಮನೆಗೆ ಬರ್ತೀನಿ. ಏನಕ್ಕೆ ಅಂದರೆ ನನಗೆ ಆವಾಗ ಭಾಳ ಕೆಲಸಗಳನ್ನು ನಾನು ಮಾಡ್ತಿದ್ದೆ ಸ್ನೇಹಿತರೆ. ಹಂಗಂದ್ರೆ ಭಾಳ ಕೆಲಸ ಅಂದರೆ ಭಾಳ ಕುಕ್ಕಿಂಗ್ ಮನೆಗಳನ್ನು ನಾನು ಹಿಡ್ಕೊಂಡಿದ್ದೆ. ಇವಾಗ ನನಗೆ ಎಷ್ಟು ಅಂದರೆ ಒಂದು ಮೂರು ನಾಲ್ಕು ಮನೆಗಳನ್ನು ನಾನು ಹಿಡ್ಕೊಂಡು ಮಾಡ್ತೀನಿ. ಹಾಗಾಗ್ಬಿಟ್ಟು ಈಗ ಹೊರಡ್ತೀನಿ ಸ್ನೇಹಿತರೆ. ಈಗ ಮನೆಯಿಂದ ನಾನು ಮುಗೀತು ಇಲ್ಲಿಗೆ. ನಾನು ಮತ್ತೆ ನಾಳೆ ಬೆಳಗ್ಗೆನೇ ಈ ಮನೆಗೆ ಬರೋದು. ಇವಾಗ ನೋಡಿ, ಇನ್ನೊಂದು ಡಾಕ್ಟ್ರಮ್ಮ ಮನೆ ಅಂತ ಹೇಳಿದ್ನಲ್ಲ, ಅವ್ರ ಮನೆಗೆ ನಾನು ಬಂದೆ. ಇವಾಗ ಬಂದ್ಬಿಟ್ಟು ಇಲ್ಲಿ ಅಷ್ಟೇ ಸ್ನೇಹಿತರೆ, ಅವರು ಒಂದು ಬಂದು ಹೇಳ್ತಾರೆ ಟೈಮ್ ಇದ್ದರೆ, ಇಲ್ಲಾಂದರೆ ಒಂದು ಚೀಟೀಲಿ ಬರೆದಿಟ್ಟಿರ್ತಾರೆ. ಇಲ್ಲಿ ಸಹ ನಾನು ಬಂದುಬಿಟ್ಟು ಲೈಟನ್ನು ಆನ್ ಮಾಡ್ಕೊಂಡು ಇವಾಗ ನಾನು ಮಾರ್ನಿಂಗ್ ರೊಟೀನ ಸ್ಟಾರ್ಟ್ ಮಾಡಿದ್ದೀನಿ. ಇಲ್ಲಿ ಏನು ಅಡುಗೆ ಮಾಡಬೇಕಂತ ಹೇಳ್ಬಿಟ್ಟು ಇವಾಗ ಅಕ್ಕಿ ತಾಲಿಪಟ್ಟು ಮಾಡು ಅಂತ ಹೇಳಿದ್ದು, ಸ್ವಲ್ಪ ವೆಜಿಟೇಬಲ್ಸ್ ಹಾಕ್ಬಿಟ್ಟು ತಾಲಿಪಟ್ಟು ಮಾಡಿದೆ ನಾನು ಇವಾಗ. ನೋಡಿ ತಾಲಿಪಟ್ಟು ವೆಜಿಟೇಬಲ್ಸ್ ಎಲ್ಲ ಹಾಕಿ ಎಷ್ಟು ಚೆನ್ನಾಗಿ ಬಂದಿದೆ ತಾಲಿಪಟ್ಟು ಅಂತ ಹೇಳ್ಬಿಟ್ಟು. ನೀವು ಯಾರೆಲ್ಲ ಇದು ಸ್ವಲ್ಪ ಮಿಕ್ಕಿದ್ದು ರಾತ್ರಿದು ಉಪ್ಪಿಟ್ಟಿತ್ತು ಸ್ನೇಹಿತರೆ, ಉಪ್ಪಿಟ್ಟಿಗೆ ನಾನು ಅಕ್ಕಿ ಹಿಟ್ಟನ್ನು ಸೇರಿಸ್ಬಿಟ್ಟು ಹಾಗೆ ಎಲ್ಲ ವೆಜಿಟೇಬಲ್ಸನ್ನು ಸೇರಿಸ್ಬಿಟ್ಟು ಇವಾಗ ಅಕ್ಕಿ ತಾಲಿಪಟ್ಟನ್ನು ನಾನು ಮಾಡಿದ್ದೀನಿ. ಅಂದರೆ ಉಪ್ಪಿಟ್ಟನ್ನು ವೇಸ್ಟ್ ಮಾಡಬಾರ್ದು ಅಂತ ಹೇಳ್ಬಿಟ್ಟು ನಾವು ಉಪ್ಪಿಟ್ಟನ್ನು ಹಾಗೆ ಫ್ರಿಜ್ನಲ್ಲಿ ಎತ್ತಿಟ್ಟಿದ್ರು. ಹಂಗಾಗ್ಬಿಟ್ಟು ಬೆಳಗ್ಗೆಗೆ ನಾನು ಅದಕ್ಕೆ ಅಕ್ಕಿ ಹಿಟ್ಟನ್ನು ಸೇರಿಸಿ ಹಾಗೆ ವೆಜಿಟೇಬಲ್ಸನ್ನು ಸೇರಿಸಿ ನಾನು ತಾಲಿಪಟ್ಟು ಮಾಡಿದ್ದೆ ಚ ಸ್ನೇಹಿತರೆ. ಇದರಲ್ಲಿ ಚಟ್ನಿ ಹಾಗೂ ಯಾವುದೇ ಪಲ್ಯ ಜೊತೆಗೆ ನೀವು ಸವಿಬೋದು ಅಂತಲೇ ನಾವು ಹೇಳ್ಬೋದು. ಇವಾಗ ನಾನು ಕಾಟನ್ ಬಟ್ಟೆ ಏನಕ್ಕೆ ಯೂಸ್ ಮಾಡ್ತಾಯಿದ್ದೀನಿ ಅಂದರೆ, ಅದು ಕಾಟನ್ ಬಟ್ಟೆ ಒದ್ದೆ ಮಾಡ್ಕೊಂಡು ಅದ್ರ ಮೇಲೆ ತಟ್ಟಿ ನಾವು ಕಾವಲಿ ಮೇಲೆ ಹಾಕೋದ್ರಿಂದ ನಮಗೆ ಯಾವುದೇ ಇದು ಇರೋದಿಲ್ಲ ಅಂತ ಹೇಳ್ಬೋದು ಸ್ನೇಹಿತರೆ. ಅರಿ ಹರಿಯೋದಿಲ್ಲ, ಹಾಗೆ ಚೆನ್ನಾಗಿ ಬರ್ತವೆ ಅಂತಲೇ ನಾವು ಹೇಳ್ಬೋದು. ಹಂಚ್ ಮೇಲೆ ಕಾವಲಿ ಮೇಲೆ ಎತ್ತಿ ಹಾಕೋದ್ರಿಂದ ಎಷ್ಟು ನೀಟಾಗಿ ನಮಗೆ ತಾಲಿಪಟ್ಟು ಬರ್ತವೆ. ಯಾವುದೇ ಪ್ಲಾಸ್ಟಿಕನ್ನು ನಾವು ಯೂಸ್ ಮಾಡಲ್ದಂಗೆ ನಾನು ಕಾಟನ್ ಬಟ್ಟೆನ ನಾನು ಯೂಸ್ ಮಾಡಿದ್ದೀನಿ ಇಲ್ಲಿ. ಹಾಗೆ ಚಿತ್ರಾನ್ನ ಮಾಡು ಗಾಯತ್ರಿ ಅಂದ್ರೆ ಅಕ್ಕ ಚಿತ್ರಾನ್ನ ಮಾಡಿದ್ದೀನಿ ನಾನು. ಈ ಕಡೆ ಬಂದ್ಬಿಟ್ಟು ನಾನು ಅಲಸಿ ಅಲಸಂದಿ ಕಾಳನ್ನು ನಾನು ಅದನ್ನು ಅದಕ್ಕೆ ತಾಲಿಪಟ್ಟಿಗೆ ಅಂತೇಳಿ ನಾನು ಅಲಸಂದಿ ಕಾಳು ಸಾಂಬಾರು ಗ್ರೇವಿ ಟೈಪ್ ನಾನು ಮಾಡಿದ್ದೀನಿ. ನೆಕ್ಸ್ಟ್ ಆ ಕಡೆ ಬಂದುಬಿಟ್ಟು ಮೊಸರನ್ನ ಹಾಗೆ ಸ್ನೇಹಿತರೆ, ಮತ್ತು ಮೊಸರನ್ನ ಕೂಡ ಮಾಡಿದೆ. ನಂತರ ಅಕ್ಕಿ ತಾಲಿಪಟ್ಟನ್ನು ನಿಮಗೆ ತೋರಿಸಿದ್ನಲ್ಲ ನೋಡಿ, ಫೈನಲಿ ಒಂದೆರಡು ತಾಲಿಪಟ್ಟು ಉಳಿದ್ವು. ಫೈನಲಿ ಅದನ್ನು ನಾನಿವಾಗ ತೋರಿಸ್ತಾ ಇದ್ದೀನಿ ನೋಡಿ. ಈಗ ಬಟ್ಟೆಯಲ್ಲಿ ಕಾಟನ್ ಬಟ್ಟೆ ಎತ್ತಿ ನಾವು ಕಾವಲಿ ಮೇಲೆ ಹಾಕೋದ್ರಿಂದ ಪ್ಲಾಸ್ಟಿಕನ್ನು ನಾವು ಬಳಸದೇ ಇರೋದ್ರಿಂದ ನಮ್ಮ ಹೆಲ್ತಿಗೆ ಒಳ್ಳೆಯದಂತಲೇ ನಾವು ಹೇಳ್ಬೋದು. ಇವಾಗ ಫೈನಲಿ ಈ ಮನೆಯಿಂದ ನಾನು ಹೊರಡ್ತಿದ್ದೀನಿ ಸ್ನೇಹಿತರೆ. ಈ ಮನೆಗೆ ಮತ್ತೆ ನನ್ನ ಈ ಮನೆಗೆ ಮತ್ತೆ ನನ್ನ ಮತ್ತೆ ನನ್ನ ಭೇಟಿ ಸ್ನೇಹಿತರೆ ನಾಳೆ ಬೆಳಗ್ಗೆ ಏಳು ಗಂಟೆಗೆ. ಇವಾಗ ನಾನು ಒಂದು ಫಂಕ್ಷನ್ಗೆ ಹೊರಡಬೇಕು ಸ್ನೇಹಿತರೆ. ಮನೆಗೆ ಹೋಗ್ಬಿಟ್ಟು ಜಲ್ದಿ ಜಲ್ದಿ ರೆಡಿಯಾಗಿ ನಾನು ಒಂದು ಫಂಕ್ಷನ್ಗೆ ಹೊರಡಬೇಕು. ಹಂಗಾಗ್ಬಿಟ್ಟು ಅವಸರದಿಂದ ನಾನು ಮನೆಗೆ ಹೋಗ್ತಾ ಇದ್ದೀನಿ. ಯಾವುದಪ್ಪ ಆ ಫಂಕ್ಷನ್ ಅಂದರೆ ಒಂದು ಹೋಳಿಗೆ ಊಟ ಅಂತಂದು ಹೇಳಿ ಸ್ನೇಹಿತರೆ. ಹೋಳಿಗೆ ಊಟ ಅಂದರೆ ನಮ್ಮ ಕಡೆ ಹೆಣ್ಣನ್ನು ಕಾಯಂ ಮಾಡಿಬಿಟ್ಟು ನಮ್ಮ ಬಂಧು ಬಳಗ ಎಲ್ಲ ಹೋಗ್ಬಿಟ್ಟು ಸ್ವೀಟ್ ಊಟ ಮಾಡ್ಕೊಂಬರೋದು ಸ್ನೇಹಿತರೆ ಗಂಡಿನ ಮನೆಯಲ್ಲಿ. ಅಲ್ಲಿ ನಾವು ಕೊಡೋದು, ಹಾಗೆ ಗಂಡಿಗೆ ನಾವು ಏನು ಹಾಕ್ತೀವಿ ಅದನ್ನು ನಾವು ಮಾತಾಡ್ಬಿಟ್ಟು ಹೆಣ್ಣಿಗೆ ಅವ್ರು ಏನು ಹಾಕ್ತಾರೆ ಅದನ್ನು ಮಾತಾಡ್ಬಿಟ್ಟು ನಾವು ಗಂಡು ಹೆಣ್ಣು ಕಾಯಂ ಅಂತೇಳಿ ಇದು ಒಂದು ಸಿಹಿ ಊಟವನ್ನು ಹಾಕಿಸ್ತಾರೆ ಸ್ನೇಹಿತರೆ. ಹಾಗಾಗ್ಬಿಟ್ಟು ನಾವು ಹೋಳಿಗೆ ಊಟಕ್ಕೆ ಇವಾಗ ಮರಮ್ನ ಮರಮ್ನಳ್ಳಿ ಹತ್ತಿರ ಇರೋ ಒಂದು ಲೋಕಪ್ನಲ ಅನ್ನುವಂಥ ಗ್ರಾ ಊರಿಗೆ ನಾವು ಬಂದಿದ್ದೀವಿ ಫೈನಲಿ. ಇವಾಗ ನೋಡಿ ಯಾರ್ಯಾರು ಹೋದ್ವಿ ಅಂದರೆ ನಮ್ಮ ಸಿಸ್ಟ್ರು ಒಂದಿಬ್ಬರು, ಹಾಗೆ ನೇತ್ರ ಅಂತ ಹೇಳಿದ್ನಲ್ಲ ನಮ್ಮ ಮಗಳಾಗಬೇಕಾಕಿ, ಅಂದರೆ ನಮ್ಮ ಅಣ್ಣನ ಹೆಂಡ್ತಿನೂ ಹೌದು, ಹಾಗೆ ನಮ್ಮ ವರ್ಷನಲ್ಲಿ ನಮ್ಮ ಮಗಳಾಗಬೇಕು. ಅವರು ಎಲ್ಲರೂ ಬಂದಿದ್ದೀವಿ ನಾವು ಫಂಕ್ಷನ್ಗೆ. ನೋಡಿ ಹೆಣ್ಮಕ್ಳೆಲ್ಲ ದುಂಡುಗೆ ಕೂತಿದ್ದಾರೆ ಅಂತ ಹೇಳ್ಬಿಟ್ಟು ಆ ಕಡೆ ಗಂಡು ಮಕ್ಕಳು ಮಾತುಕತೆ ಮಾತಾಡ್ತಾವ್ರೆ, ಅದಕ್ಕೋಸ್ಕರ ನಾವು ದುಂಡು ಕೂತಿದ್ದೀವಿ. ಇವಾಗ ನಾವು ನೋಡಿ ಹಾಯ್ ಮಾಡ್ತಾಯಿದ್ದೀನಿ ನಾನು, ಎಲ್ಲರೂ ದುಂಡು ಕುಂತಿದ್ದೀವಿ. ಹಾಗಾಗ್ಬಿಟ್ಟು ಇವಾಗ ಈ ಕಡೆ ಬಂದ್ಬಿಟ್ಟು ಜನ. ನಾವೆಲ್ಲ ಈ ಕಡೆ ಹೆಣ್ಮಕ್ಳು ದುಂಡುಗ ಗುಂಪಾಗಿ ಕೂತ್ಕೊಂಡಿದ್ದೀವಿ ಸ್ನೇಹಿತರೆ. ಏನಕ್ಕಪ್ಪ ಅಂತಂದರೆ ಆ ಕಡೆ ಎಲ್ಲ ಗಂಡು ಮಕ್ಕಳು ಮಾತಾಡ್ತಾವ್ರೆ ಅಂದರೆ ಮಾತುಕತೆಗೆ ನಿಂತ್ಕೊಂಡು ಅವರ ಮ ಹೆಣ್ಣನ್ನು ನಮ್ಮ ಮಗನಿಗೆ ತಂದ್ಕೊ ತಂದುಕೊಳ್ತೀವಿ ಅಂತ ಹೇಳ್ಬಿಟ್ಟು ಅವರು ಇವಾಗ ಸಕ್ಕರೆ ಬಾಯಲ್ಲಿ ಸಕ್ಕರೆ ಹಾಕ್ಕೊಂತವ್ರೆ. ಇವರು ನಿಮ್ಮ ಗ ನಮ್ಮ ನಿಮ್ಮ ಗಂಡನ ನಮ್ಮ ಮಗಳಿಗೆ ತಕ್ಕೊತೀವಿ ಅಂತ ಹೇಳ್ಬಿಟ್ಟು ಇವರು ಬಾಯಲ್ಲಿ ಅವರಿಗೆ ಸಕ್ಕರೆಯನ್ನು ಹಾಕ್ಕೊತವ್ರೆ ಸ್ನೇಹಿತರೆ. ಫೈನಲಿ ಸಕ್ಕರೆ ಹಾಕೋ ಕ್ಷಣ ಮುಗೀತು. ಇವಾಗ ಫೈನಲಿ ನಾವು ಊಟಕ್ಕೆ ಕೂತ್ಕೊಂಡ್ವಿ ನೋಡಿ. ಇವಾಗ ನೇತ್ರ ಹಾಗೆ ನಮ್ಮಕ್ಕ ಹಾಯ್ ಅಂತ ಹೇಳ್ತಿದ್ದಾರೆ. ನಮಗೆ ಸ್ವಲ್ಪ ವಿಡಿಯೋ ಮಾಡಲಿಕ್ಕೆ ಕಷ್ಟ ಆಗ್ತೈತೆ ಸ್ನೇಹ ಸ್ನೇಹಿತರೆ. ಏನಪ್ಪ ಈ ಅಮ್ಮ ಇಲ್ಲೆಲ್ಲ ವಿಡಿಯೋ ವಿಡಿಯೋ ಮಾಡ್ಕೊತವ್ರೆ ಇವರು ಫಂಕ್ಷನಿಗೆ ಬಂದ್ಬಿಟ್ಟು ಅಂತಂದೇಳಿ ಕೆಲವು ಮಂದಿ ಕೆಲವು ಮಾತು ಆಡ್ಬೋದು. ಹಾಗಾಗ್ಬಿಟ್ಟು ಇಷ್ಟೇ ನಾನು ಎಲೆಗೇನು ಹಾಕ್ಸ್ಕೊಂಡಿದ್ದೆ ಅಷ್ಟಷ್ಟೇ ವಿಡಿಯೋ ಮಾಡಿದೆ ಸ್ನೇಹಿತರೆ. ನೆಕ್ಸ್ಟ್ ಇವಾಗ ನಮ್ಮ ಫಂಕ್ಷನೆಲ್ಲ ಮುಗೀತು, ಇವಾಗ ಹೊರಡ್ತಾ ಇದ್ದೀವಿ. ಅಂದರೆ ನಮ್ಮ ಮಗ ಒಬ್ಬರಿದ್ದರು, ಆ ಮಗ ಅಂದರೆ ನಮ್ಮ ಅಕ್ಕರ ಮಗ ಕೊಟ್ರೇಶ ಅಂತ ಹೇಳ್ಬಿಟ್ಟು ಆ ಹುಡುಗ ಏನಂದ ಫೈನಲಿ ಅಲ್ಲಿಗೆ ಆಟೋ ವ್ಯವಸ್ಥೆ ಇಲ್ಲ ಸ್ನೇಹಿತರೆ. ಹಾಗಾಗ್ಬಿಟ್ಟು ಕಾರಿದೆ ಆಂಟಿ, ಕಾರಲ್ಲಿ ಹೋಗ್ಬಿಡ್ರಿ ನೀವು ಮರಮ್ನಳ್ಳಿ ತನಕ ಅಂತ ಹೇಳಿದ. ಹಂಗಾಗ್ಬಿಟ್ಟು ನಾವು ಕಾರ್ ಹತ್ತಲಿಕ್ಕೆ ಹೋಗ್ತಾ ಇದ್ದೀವಿ. ಈಗ ಹತ್ತಿ ಕೂತ್ಕೊಂಡ್ವಿ ಸ್ನೇಹಿತರೆ. ಫೈನಲಿ ನಾವು ಮರಮ್ನಳ್ಳಿ ತಲುಪೋದಕ್ಕೆ ನಾವು ಹೋಗ್ತಾ ಇದ್ದೀವಿ. ನೋಡಿ ಕಾರೊಳಗಡೆ ಯಾರ್ಯಾರು ಕೂತಿದ್ದೀವಿ ಅಂತ ಹೇಳ್ಬಿಟ್ಟು ನಮ್ಮ ಸಿಸ್ಟ್ರು ಅಂದರೆ ನಮ್ಮ ದೊಡ್ಡಕ್ಕ, ಹಾಗೆ ಈ ಕಡೆ ಮಕ್ಕಳು ಕೂತಿದ್ದಾವೆ. ಹಾಗೆ ಈ ಕಡೆ ಬಂದು ನಮ್ಮ ಮಂಜು ಮ ಅಂದರೆ ನಮ್ಮ ಸೊಸೆ ಆಗ್ಬೇಕು ಆಯಮ್ಮ ಶಾಂತ ಅಂತ ಹೇಳ್ಬಿಟ್ಟು ಮಂಜುನ ಮಂಜು ಅವರೇ ಇದ್ದಾರಲ್ಲ ಅವ್ರ ಹೆಂಡ್ತಿ. ಯಾರಪ್ಪ ಮಂಜು ಅಂತ ಕೇಳ್ಬೋದು. ಮಂಜು ಅಂದರೆ ನಮ್ಮ ಮಾವನ ಮಗ ಅಂತ ಮಗ ಅಂತಲೇ ನಾನು ಹೇಳ್ತೀನಿ. ಆ ಕಡೆ ಲಾಸ್ಟು ಮುಂದ್ಗಡೆ ಕೂತಿದ್ದಾರಲ್ಲ ಸ್ನೇಹಿತರೆ ಅವರು. ಈ ಕಡೆ ಕುಂತ್ಬಿಟ್ಟು ಈ ಕಡೆ ನಮ್ಮ ಅಕ್ಕ ಕೂತವ್ರೆ, ನಾನು ನಡುವೆ ಕೂತ್ಕೊಂಡಿದ್ದೀನಿ. ಈ ಕಡೆ ಬಂದ್ಬಿಟ್ಟು ಈ ಕಡೆ ನಮ್ಮ ಸಿಸ್ಟ್ರು ಅಂದರೆ ನಮ್ಮ ಎರಡನೇ ಅಕ್ಕ ಕೂತವ್ರೆ. ಈ ಕಡೆ ನೋಡಿ ಮಕ್ಕಳು ಆ ಕ್ಯಾಮ್ರಾವನ್ನು ನೋಡಿಬಿಟ್ಟು ಹಾಯ್ ಮಾಡ್ತಾವ್ರೆ ಕೆ ಮಕ್ಕಳು. ನಾವು ಕಾರಲ್ಲಿ ಕೂತಿದ್ದೀವಲ್ಲ, ಖುಷಿಯಿಂದ ಎಂಜಾಯ್ ಮಾಡ್ಕೊತ ಹೋಗ್ತಾ ಇದ್ದೇವೆ. ಈ ಕಡೆ ನೋಡಿ ಸ್ನೇಹಿತರೆ, ಆ ಹುಡುಗ ಫಾಸ್ಟಾಗಿ ಕಾರ್ ಬಿಡ್ತಾ ಇದ್ದಾನೆ, ಟೈಮ್ ಆಗಿದೆ ಅಂತ ಹೇಳ್ಬಿಟ್ಟು. ಇವಾಗ ನಾನು ಹಾಯ್ ಮಾಡ್ತಾಯಿದ್ದೀನಿ. ಫೈನಲಿ ಇವಾಗ ನಾವು ಮರಮ್ನಳ್ಳಿ ಬಸ್ ಸ್ಟ್ಯಾಂಡಿಗೆ ಹೋಗುವಂಥ ಟೈಮು ಬಂತು. ನಾವು ಇವಾಗ ಮರಮ್ನಳ್ಳಿ ಬಸ್ ಸ್ಟ್ಯಾಂಡು ಬಂತು, ಇಳಿದ್ವಿ. ಹಾಗೆ ಕಾರಿಂದ ಇಳಿದ್ಬಿಟ್ಟು ನಾವು ಬಸ್ಸಿಗೆ ಕಾಯ್ತಾ ಇದ್ದೀವಿ. ಬಸ್ಸು ಫೈ ಹುಡುಕ್ತಾ ಇದ್ದೀವಿ ಸ್ನೇಹಿತರೆ. ಫುಲ್ಲು ರಶ್ಶಾಗಿ ತುಂಬ್ಕೊಂಡು ತುಂಬ್ಕೊಂಡು ಬಸ್ಸುಗಳು ಬರ್ತಾಯಿದ್ವು. ನಾವು ಅಲ್ಲೆಲ್ಲ ಹುಡ್ಕಾಡಿ ನೋಡ್ತಾಯಿದ್ವು, ಬೇರೆ ವೆಹಿಕಲ್ಸ್ ಯಾವಾದರೂ ಇದ್ದಾವೇನೋ, ಟಾಟಾ ಏಸ್ಗಳು ಹಾಗೆ ಟ್ರಿಪ್ಪರ್ಗಳು ಯಾವಾರ ಇದ್ದಾವೇನೋ ಅಂತಂದು ನಾವು ನೋಡ್ತಾಯಿದ್ವಿ. ಇವಾಗ ಫೈನಲಿ ನೋಡಿ ಮಂಜು ಹಾಯ್ ಮಾಡ್ತಿದ್ದಾನೆ, ನಗ್ತಿದ್ದಾನೆ ವಿಡಿಯೋ ನೋಡಿಬಿಟ್ಟು. ಇವಾಗ ಕೆಲವು ಜನ ಅದರಲ್ಲಿ ಹೋಗ್ತಾ ಇದ್ದಾರೆ, ನಾವು ಹೋಗಲಿಲ್ಲ, ಟಾಟಾ ಏಸಿನಲ್ಲಿ ಬೇಡಪ್ಪ ಫುಲ್ಲು ತುಂಬಿದೆ ಅಂತ ಹೇಳ್ಬಿಟ್ಟು. ಈ ಕಡೆ ಮಾರ್ಕೆಟ್ ಸೈಡು ನಾವು ಬಂದ್ವಿ ಸ್ನೇಹಿತರೆ. ಮಾರ್ಕೆಟ್ ಸೈಡಲ್ಲಿ ಇರ್ತಕ್ಕಂಥ ಗಡಿಗೆ ಮಡಿಕೆಗಳು ಕುಡಿಕೆಗಳನ್ನು ನೋಡಿದ್ವಿ ನಾವು ಅಲ್ಲಿ ಬಂದ್ಬಿಟ್ಟು. ಚೆನ್ನಾಗಿ ಇಟ್ಟಿದ್ದಾರಲ್ಲ, ಹಳ್ಳಿ ಕಡೆ ಸಂತೆ ಚೆನ್ನಾಗಾಗುತ್ತಲ್ಲ ಅಂತ ಹೇಳ್ಬಿಟ್ಟು ಹಾಗೆ ಇಲ್ಲಿ ರೋಡಿಂದ ಅಡ್ಡಾಡ್ಕೊಂಡು ತಿರ್ಗಾಡ್ಕೊಂಡು ಬರೋಣ ವೆಹಿಕಲ್ಸ್ ಬರೋದ್ರೊಳಗೆ ಅಂತ ಹೇಳ್ಬಿಟ್ಟು ನಾವು ಬಂದ್ವಿ. ಪಾಪ ಅಲ್ಲೊಬ್ರು ಯಾರೋ ಸ್ನೇಹಿತರೆ ಇದನ್ನು ಸ್ಕಿಡ್ಡಾಗಿ ಬೈಕು ಅಂದರೆ ಸಿಲಿಂಡ್ರ್ ಇಟ್ಕೊಂಡು ಬರ್ತಾಯಿದ್ರು. ಅವ್ರ ಬೈಕ್ ಬೈಕು ಸ್ಕಿಡ್ಡಾಗಿ ಸ್ಕೂಟಿ ಸ್ಕಿಡ್ಡಾಗಿ ಬಿದ್ದುಬಿಟ್ರು ಸ್ನೇಹಿತರೆ. ಯಾರೂ ಅಚಾನಕ್ಕಾಗಿ ಯಾವುದೇ ಅವಘಡ ನಡೀಲಿಲ್ಲ. ಹಾಗಾಗ್ಬಿಟ್ಟು ಪಾಪ ಎಲ್ಲ ಜನ ಎಲ್ಲ ಸೇರ್ಕೊಂಡು ಎತ್ತಿದರು. ನೋಡಿ ಈ ಕಡೆ ಬಂದ್ಬಿಟ್ಟು ಯಾವ ದೇವಸ್ಥಾನ ಅಂದರೆ ಇದು ಆಂಜನೇಯ ಸ್ವಾಮಿ ದೇವಸ್ ದೇವಸ್ಥಾನ ಅಂದರೆ ನೆಣಕೇರಪ್ಪ ಅಂತಲೇ ಹೇಳ್ತಾರೆ, ಮರಿಯಮ್ಮನಹಳ್ಳಿ ನೆಣಕೇರಪ್ಪ ದೇವಸ್ಥಾನ ಅಂತ ಹೇಳ್ಬಿಟ್ಟು. ಇದರಲ್ಲಿ ಎರಡು ದೇವರು ಇದ್ದಾವೆ ಸ್ನೇಹಿತರೆ, ಆಂಜನೇಯ ಮತ್ತು ಒಂದು ನಾರಾಯಣ ಸ್ವಾಮಿ, ಎರಡು ದೇವರು ಇರೋದ್ರಿಂದ ಭಾಳ ಪ್ರಸಿದ್ಧಿಯಾದಂಥ ದೇವಸ್ಥಾನ ಕೂಡ ಹೌದು. ನೋಡಿ ಈ ಕಡೆ ಬಸ್ಸಲ್ಲಿ ಎಷ್ಟು ಜನ ವೇಟ್ ಮಾಡ್ತಾಯಿದ್ದೀವಿ ಅಂತ ಹೇಳ್ಬಿಟ್ಟು. ಹಾಗೆ ಬಸ್ಸು ಫೈನಲಿ ಸಿಕ್ತು ಸ್ನೇಹಿತರೆ, ನಾವು ಬಸ್ಸು ಸಿಕ್ತು. ಹಾಗಾಗಿಬಿಟ್ಟು ಮನೆಗೆ ಬಂದ್ವಿ ನಾವೀಗ. ನೇತ್ರ ಅವ್ರ ಮನೆ ಫಸ್ಟ್ ಬರುತ್ತೆ ಸ್ನೇಹಿತರೆ, ಹಾಗಾಗಿಬಿಟ್ಟು ನೇತ್ರ ಅವ್ರ ಮನೆಗೆ ಹೋಗಿ ಹೋದ್ಲು, ಬಾಯ್ ಮಾಡಿದ್ಲು. ಬಾಯ್ ಅನ್ನ ವೀಡಿಯೋ ಕ್ಯಾಮ್ರಾ ನೋಡಿಬಿಟ್ಟು ಬಾಯ್ ಅನ್ ಬಾಯ್ ಆಂಟಿ ಅಂತ ಹೇಳ್ಬಿಟ್ಟು ಈ ಕಡೆ ನಮ್ಮ ಅಕ್ಕವರಿಬ್ಬರು ಹೋಗ್ತಾ ಇದ್ದಾರೆ. ಹಾಗೆ ಫೈನಲಿ ನಾನು ಇವಾಗ ನಮ್ಮ ಮನೆಗೆ ಹೋಗ್ತಾ ಇದ್ದೀನಿ ಸ್ನೇಹಿತರೆ. ನಮ್ಮ ಮನೆ ಬಾಗಿಲಲ್ಲಿ ಆಲ್ರೆಡಿ ನನ್ನ ಮಗಳು ಸ್ಕೂಲಿಂದ ಕಾಲೇಜಿಂದ ಬಂದು ನಿಂತ್ಕೊಂಡಿದ್ಲು. ಹಾಯ್ ಪುಟ ಅಂತ ಹೇಳಿದೆ ನಾನು, ಹಾಗಾಗಿ ಹಾಯ್ ಅಮ್ಮ ಅಂತಂದು ಅವಳು ಹೇಳಿ ನಕ್ಳು. ಇವಾಗ ಫೈನಲಿ ನಾನು ಮನೆಗೆ ಬಂದೆ ಸ್ನೇಹಿತರೆ. ತುಂಬಾ ಟಯರ್ಡ್ ಆಗಿತ್ತು, ರೆಸ್ಟ್ ಇಲ್ದಂಗೆ. ಇವಾಗ ಸಂಜೆ ಐದು ಗಂಟೆ ಆಗಿತ್ತು. ಬನ್ನಿ ಸ್ನೇಹಿತರೆ, ಸ್ನ್ಯಾಕ್ಸ್ ತಿಂದು ಟೀ ಕುಡಿದು ರಿಲ್ಯಾಕ್ಸ್ ಮಾಡೋಣ ಅಂತ ಹೇಳ್ಬಿಟ್ಟು.